ಪ್ರಜ್ವಲ್ ರೇವಣ್ಣನನ್ನು ರಕ್ಷಣೆ ಮಾಡತಕ್ಕಂತ ಬಿಜೆಪಿ ಸರ್ಕಾರಕ್ಕೆ, ಪ್ರಜ್ವಲ್ ರೇವಣ್ಣನವರನ್ನು ರಕ್ಷಣೆ ಮಾಡತಕ್ಕಂತ ಬಿಜೆಪಿ ಸರ್ಕಾರಕ್ಕೆ, ಪ್ರಧಾನಮಂತ್ರಿ ಮೋದಿ ಅವರಿಗೆ, ಮೈತ್ರಿಕೂಟದ ಪ್ರಧಾನಿ ಮೋದಿ ಅವರಿಗೆ ಬಂಧಿಸಲೇಬೇಕು, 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 ಬಂಧಿಸಲೇಬೇಕು. ಕಾಮಾಂಧ ಪ್ರಜ್ವಲ್ ರೇವಣ್ಣನಿಗೆ, ಕಾಮಾಂಧ ಪ್ರಜ್ವಲ್ ರೇವಣ್ಣನಿಗೆ.
ಹೇಳ್ರಿ.
ಇವತ್ತಿನ ದಿವಸ ನಾವೆಲ್ಲ ಮಹಿಳಾ ಕಾಂಗ್ರೆಸ್ನವರೆಲ್ಲ ಕೂಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಲು ಬಂದಿದ್ದೇವೆ. ಈಗ ತಾನೇ ಪ್ರಚಲಿತದಲ್ಲಿ ಇದ್ದಂಥ ವಾರ್ತೆಗಳು ತಮಗೆಲ್ಲ ತಿಳಿದ ವಿಷಯ. ಪ್ರಜ್ವಲ್ ರೇವಣ್ಣ ಅವ್ರು ಏನ ಈ ಒಂದು ಕಾಮಕಾಂಡದ ವಿಷಯ ಇವತ್ತು ರಾಜ್ಯಾದ್ಯಂತ ಅಷ್ಟೇ ಅಲ್ಲದೆ ದೇಶಗಳಲ್ಲಿ ಮತ್ತು ವಿದೇಶಗಳಲ್ಲಿ ಕೂಡ ಹರಡಾ ಹರಿದಾಡ್ತಾ ಇದೆ. ಈ ಒಂದು ಕೇಸನ್ನು ಇವತ್ತು ಮುಚ್ಚಿ ಹಾಕ್ಲಿಕ್ಕೆ ಅಥವಾ ಈ ಒಂದು ತಪ್ಪಿತಸ್ಥರನ್ನ ಕಾಪಾಡುವುದರಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರದ ಕೈವಾಡ ಇದೆ ಅಂತ ಹೇಳಿ ಎಲ್ಲಾರ್ಗೂ ಇವತ್ತು ತಿಳಿದಂತ ವಿಷಯನೇ ಆಗಿದೆ. ಈ ಎಲ್ಲಾ ಇದ್ರೂ ಕೂಡ ಇವತ್ತು ಯಾವುದೇ ಒಂದು ಮಹಿಳೆಯರಿಗೆ ರಕ್ಷಣೆ ಕೊಡ್ತೇವಿ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳಿ ಇವತ್ತ ಎಲ್ಲಾ ಭಾಷಣದಲ್ಲಿ ದೇಶದುದ್ದ ಅಗಲಕ್ಕೂ ಸಹಿತ ಇವತ್ತು ಭಾಷಣ ಮಾಡುವಂತ ಪ್ರಧಾನ ಮಂತ್ರಿಗಳು ಇವತ್ತು ಕಾಶಿ ಒಳಗ್ ಹೋಗಿ ನಾ ಪವಿತ್ರ ಅದೇನೆ ಅಂತ ಹೇಳಿ ಸ್ನಾನ ಮಾಡ್ತಾರ. ಆದ್ರ ಇಲ್ಲಿ ಮಹಿಳೆಯರಿಗೆ ಏನ್ ಅನ್ಯಾಯ ಆಗ್ತೈತೆ ಅನ್ನೋದು ಅವ್ರಿಗೆ ಒಂದ್ ಸ್ವಲ್ಪ ಹೊರಳಿ ನೋಡ್ಬೇಕು ಈ ಕಡೆ. ಯಾಕಂತಂದ್ರ ಇದೆಲ್ಲಾ ಅವ್ರಿಗೆ ಪ್ರಕರಣ ಗುರ್ತಿದ್ರು ಸಹಿತ ಅವ್ರನ್ನ ಒಂದು ಟಿಕೆಟ್ ಕೊಟ್ಟು ಅವ್ರನ್ನ ಒಂದು ಲೋಕಸಭಾ ಅಭ್ಯರ್ಥಿಯನ್ನಾಗಿ ಮಾಡಿದ್ದೇ ಇವತ್ತು ಬಿಜೆಪಿ ಅವರು. ಅದಕ್ಕಾಗಿ ಇವತ್ತು ವಿದೇಶದಿಂದ ಹೊರಗೆ ತರ್ಲಿಕ್ಕೆ ಅವ್ರಿಗೇನ್ ಕಷ್ಟದ ಕೆಲಸ ಅಲ್ಲ, ಯಾಕಂದ್ರ ಸರ್ಕಾರ ಎಲ್ಲ ಅವ್ರದೇ ಇದೆ. ಆದ್ರೂ ಸಹಿತ ಇವತ್ತ ಪ್ರಜ್ವಲ್ ರೇವಣ್ಣ ಅವರು ಹುಡುಕಾಡುವಂತ ಪ್ರಯತ್ನ ಮಾಡ್ತಾ ಇಲ್ಲ ಮೋದಿ ಅವರು ಅಂತಂದ್ರ ಎಲ್ಲಾ ಮೇಲ್ನೋಟಕ್ಕೆ ಇವತ್ತು ಕಾಣ್ ಬರ್ತಾ ಇದೆ ಇದು ಬಿಜೆಪಿಯ ಒಂದು ಕುತಂತ್ರ. ಮತ್ತು ಇವತ್ತು ಡಿ ಕೆ ಶಿವಕಾ ಶಿವಕುಮಾರ್ ಮೇಲೆ ಏನ್ ಆರೋಪ ಮಾಡ್ತಾ ಇದಾರ ಅಂತಂದ್ರ, ಇದರಿಂದ ಒಂದು ಪೆಂಡ್ರಾವದ ಒಂದ್ ವಿಷಯದೊಳಗ ಜೆ ಡಿ ಎಸ್ ನ ಖತಮ್ ಮಾಡ್ಬೇಕು, ಮತ್ತ ನಮ್ ಕಾಂಗ್ರೆಸ್ ಅನ್ನ ಈ ರೀತಿ ಆರೋಪಕ್ಕೆ ಒಳಪಡಿಸಿ ಅವರನ್ನು ಸಹಿತ ಆ, ಖಲಾಸ್ ಮಾಡಿ ಏಕ ಚಕ್ರಾಧಿಪತ್ಯವನ್ನು ಮರಿಬೇಕಂತ ಹೇಳಿ ಗಂಗಾ ಗಂಗೆ ಸ್ನಾನ ಮಾಡ್ತಾ ಇದಿರಲ್ಲ, ಕಾಶಿ ವಿಶ್ವನಾಥ್ನಲ್ಲಿ ಹೋಗಿ ಬೇಡ್ಕೊಳ್ತಾ ಇದ್ದೀರಿ. ಖಂಡಿತವಾಗಿ ಕಾಶಿ ವಿಶ್ವನಾಥ ನಿಮಗೆ ಆ, ಕ್ಷಮೆಯನ್ನು ಮಾಡುವುದಿಲ್ಲ ಅಂತ ಹೇಳಿ ನಾವು ಒಂದು ಮಹಿಳಾ ಕುಲದವ್ರು ಇವತ್ತೆಲ್ಲ ಇವತ್ತ ಹೇಳ್ತಾ ಇದ್ದೀವಿ. ಆ, ಇವತ್ ಪ್ರಜ್ವಲ್ನನ್ನ ಅತಿ ಶೀಘ್ರದಲ್ಲೇ ಬಂಧಿಸ್ಬೇಕು. ಇಲ್ಲ ಅಂತಂದ್ರೆ ಅವರ ಒಂದು ಏನು ಮಹಿಳೆಯರು ಇವತ್ತು ನೊಂದ ಮಹಿಳೆಯರು ನಾವೇನು ನಮ್ ಕಿಡ್ನಾಪ್ ಆಗಿಲ್ಲ ಅಂತ ಏನ್ ಹೇಳ್ತಾ ಇದ್ದಾರೆ, ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ದಂತೂ ಖಂಡಿತ ಅಂತ ಹೇಳಿ ಎಲ್ಲರಿಗೂ ತಿಳಿದ್ ಬರ್ತಾ ಇದೆ. ಈವರೆಗೂ ಹೇಳದಂತ ವಿಷಯವನ್ನ ಈಗ ಮಹಿಳೆ ಒಬ್ಬ ಹೇಳ್ತಾ ಇದ್ದಾಳಂತಂದ್ರೆ ದ ಅವಳಿಗೆ ಏನಾದ್ರೂ ಒತ್ತಡ ಇರಬಹುದು ಹಿಂದೆ, ಅದಕ್ಕಾಗಿ ಈ ರೀತಿ ನಡೀತಾ ಇದೆ. ಅವರ ಒಂದು ರಕ್ಷಣೆಗೋಸ್ಕರ ಇವತ್ತು ನಮ್ಮ ಪೊಲೀಸ್ ಪಡೆ ಆಗ್ಲಿ ಅಥವಾ ಸರ್ಕಾರ ಆಗ್ಲಿ ಅವರ ಒಂದು ಮನೆಯ ಮನೆಯ ಆ, ಆಜುಬಾಜು ಸಹಿತ ಇವತ್ತ ರಕ್ಷಣೆ ಕೊಡಬೇಕು. ಯಾವುದೇ ಒಂದು ಸಾಕ್ಷಿಗಳು ನಾಶ ಆಗದಂತೆ ಅವ್ರನ್ನ ತಡಿಬೇಕಂತ ಹೇಳಿ ಇಲ್ಲಿ ನಾವು.